ಹರಿದ ನಿಮ್ಮಯ ರಕ್ತ, ನಮ್ಮ ರಕ್ತ, ನಮ್ಮ ರಕ್ತ, ನಮ್ಮ ರಕ್ತ, ನಮ್ಮ ರಕ್ತ. ನೀವು ಕಂಡ ಕನಸುಗಳನ್ನ, ನೀವು ಕಂಡ ಕನಸುಗಳನ್ನ ನನಸನ್ನಾಗಿ ಮಾಡುತ್ತೇವೆ, ನನಸನ್ನಾಗಿ ಮಾಡುತ್ತೇವೆ. ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಕೋಮುವಾದಿ ಸಮಾಜವನ್ನು ಬಿಟ್ಟು ಹೋಗ್ತಾ ಇದ್ದೇವೆ. ಒಣ ಸಂಘರ್ಷದ ಸಮಾಜವನ್ನ, ಜಾತಿವಾದಿ ಸಮಾಜವನ್ನ.
ಮೋದಿ ಅವರು ಹೇಳಿದ ವರ್ಷಕ್ಕೆ 2 ಕೋಟಿ ಜಾಬ್ಗಳನ್ನ ನಾವು ಹುಟ್ಟಿಸ್ಕೊಡ್ತೀವಿ ಅಂತ. ಎಲ್ಲಿದೆ ಇವತ್ತು ಜಾಬ್ಗಳು? ವಿದ್ಯಾರ್ಥಿಗಳೆಲ್ಲ ರಸ್ತೆಗೆ ಬಂದು ನಿಲ್ಲುವಂತ ವ್ಯವಸ್ಥೆಗೆ ಬಂದು ನಿಂತ್ಕೊಂಡಾರ ಎಲ್ಲ.
ಓದುವ ಮಕ್ಕಳನ್ನ ಕೋಮುವಾದಿಗಳನ್ನಾಗಿ ಮಾಡ್ತಾ ಇದ್ದಾರೆ. ಅವತರ ಕೈನಲ್ಲಿ ಆಯುಧಗಳನ್ನ ಕೊಡ್ತಾ ಇದ್ದಾರೆ.
ಹೇಳಿದು ಮಾತ್ರ ಉಚಿತ ಶಿಕ್ಷಣ, ಮಾಡಿದು ಮಾತ್ರ ಖಾಸಗೀಕರಣ.
ರಾಜ್ಯ ಮಟ್ಟದ ಹಾಸ್ಟೆಲ್ ವಿದ್ಯಾರ್ಥಿಗಳ ಸಮಾವೇಶ ಜಾಥಾ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. SFI ದೇಶದ ಸ್ವಾತಂತ್ರ್ಯ ಚಳವಳಿಯು ಆಶಯಗಳ ಈಡೇರಿಕೆಗಾಗಿ ವಿದ್ಯಾರ್ಥಿಗಳ ಮಧ್ಯೆ ಅಧ್ಯಯನ ಮತ್ತು ಹೋರಾಟ ಘೋಷಣೆಯಡಿ ಸರ್ವರಿಗೂ ಸಮಾನ ಶಿಕ್ಷಣ ಹಾಗೂ ಉದ್ಯೋಗ ಮೂಲಭೂತ ಹಕ್ಕಾಗಬೇಕು ಎಂದು ಹಿರಿಯ ಪತ್ರಕರ್ತರು ಸಾಹಿತಿಗಳಾದ ರಂಜಾನ್ ದರ್ಗಾರವರು ಹೇಳಿದರು. ಅವರು ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬಹಿರಂಗ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಕೃಷಿ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯರಾದ ರವಿಕುಮಾರ್ ಮಾಳ್ಗೇರವರು ಮಾತನಾಡಿ, ರಾಜ್ಯದಲ್ಲಿ ಇರುವ ವಿಶ್ವವಿದ್ಯಾಲಯಗಳಿಗೆ ಕೇಂದ್ರ ಸರ್ಕಾರದ ಅನುದಾನ ನೀಡಲು ಹಿಂದೇಟು ಹಾಕುತ್ತಿದ್ದಾರೆ ಎಂದು ಆರೋಪಿಸಿದರು. ಉನ್ನತ ಶಿಕ್ಷಣವನ್ನು ಬಿಜೆಪಿ ಕೇಂದ್ರ ಸರ್ಕಾರವು ಹಾಳು ಮಾಡುತ್ತಿದೆ ಎಂದು ಹೇಳಿದರು. ಪ್ರತಿ ವರ್ಷ 2 ಕೋಟಿ ಉದ್ಯೋಗವನ್ನ ಯುವಜನತೆಗೆ ಉದ್ಯೋಗ ನೀಡುತ್ತೇವೆ ಎಂದು ಪ್ರಧಾನಮಂತ್ರಿಗಳು ಹೇಳಿದ್ದರು. ಈಗ ಯುವಕರು ಉದ್ಯೋಗ ಕೇಳಿದ್ರೆ ಪಕೋಡ ಮಾರಾಟ ಮಾಡಬೇಕು ಎಂದು ಹೇಳುತ್ತಿದ್ದಾರೆ. ಸಮುದಾಯದ ಅಧ್ಯಕ್ಷರಾದ ಬಿಐ ಇಳಗೇರವರು ಮಾತನಾಡಿ, ಹಾಸ್ಟೆಲ್ಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಸರ್ಕಾರ ಒದಗಿಸಬೇಕೆಂದು ಆಗ್ರಹಿಸಿದರು. SFI ರಾಜ್ಯ ಉಪಾಧ್ಯಕ್ಷ ಬಸವರಾಜ್ ಎಸ್ ಮಾತನಾಡಿದರು. SFI ಜಿಲ್ಲಾಧ್ಯಕ್ಷ ನಾಗರಾಜ್ ಚಲವಾದಿ, ಮಹೇಶ್ ಪತ್ತಾರ್, ರಾಘು ಪಾಟೀಲ್, ವೀರೇಶ್ ರಾಠೋಡ್, ಶ್ರೀನಿವಾಸ್ ಎಚ್, ಹರ್ಷಲ್ ಕಲ್ಲೋಳಿಕರ್, ಅಶ್ವಿನಿ ಎಲ್ಕೆ, ಮಣಿಕಂಠ್ ಸೇರಿದಂತೆ ಸಾಹಿತಿಗಳು, ಚಿಂತಕರು, ನೂರಾರು ವಿದ್ಯಾರ್ಥಿಗಳು ಜಾಥಾದಲ್ಲಿ ಭಾಗವಹಿಸಿದ್ದರು.
ಬೇಕೇ ಬೇಕು. ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್. ಬಾಕಿ ಇರ್ತಕ್ಕಂಥ ಸ್ಕಾಲರ್ಶಿಪ್ ಬಿಡುಗಡೆ ಮಾಡಲೇಬೇಕು.
SFI ಜಾಥಾ ಧಾರವಾಡ ಬಂತು. ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದರಲ್ಲಿ ಭಾಗವಹಿಸಿದ್ರು. ನಮಗೆ ಇವತ್ತು ಯೋಚನೆ ಮಾಡಬೇಕಾಗಿದೆ ಏನಂದ್ರೆ, ನಮ್ಮ ದೇಶ ಯಾವ ಕಡೆ ಹೋಗ್ತಾ ಇದೆ. ಬಹಳ ಮುಖ್ಯವಾದಂಥದ್ದು ಒಂದು ಮಾತು ಏನಂದ್ರೆ, ನಮ್ಮ ಅಮೃತ್ ಸೇನ್ ಅವರು ಒಂದು ಮಾತನ್ನು ಹೇಳಿದ್ರು, ಒಂದು ದೇಶ ತನ್ನ ಪ್ರಜಾಪ್ರಭುತ್ವವನ್ನ, ಅಮರ್ತ್ಯ ಸೇನ್ ಅವರು ನೊಬೆಲ್ ಪ್ರೈಸ್ ಬಂದಾಗ ಅಮರ್ತ್ಯ ಸೇನ್ ಅವರು ಏನ್ ಹೇಳಿದ್ರು ಅಂದ್ರೆ, ಅವರ ಭಾಷಣ ಎಷ್ಟು ಅದ್ಭುತವಾಗಿತ್ತಂದ್ರೆ, ಒಂದು ದೇಶ ತನ್ನ ಪ್ರಜಾಪ್ರಭುತ್ವವನ್ನ ಕಾಪಾಡಿಕೊಳ್ಬೇಕಾದ್ರೆ ಮೂರು ಮುಖ್ಯವಾದಂತ ಕೆಲಸಗಳನ್ನು ಅದು ಮಾಡ್ಬೇಕಾಗ್ತದೆ. ಒಂದು ಶಿಕ್ಷಣ, ಸರ್ವರಿಗೂ ಶಿಕ್ಷಣ ವ್ಯವಸ್ಥೆ ಆಗ್ಬೇಕು. ಇನ್ನೊಂದು ಸರ್ವರಿಗೂ ಉದ್ಯೋಗದ ವ್ಯವಸ್ಥೆ ಆಗ್ಬೇಕು. ಸರ್ವರ ಆರೋಗ್ಯ ಅಂದ್ರೆ ನ್ಯಾಷನಲ್ ಹೆಲ್ತ್ ಅನ್ನೋದು, ಸರ್ವರ ಒಂದು ರಾಷ್ಟ್ರೀಯ ಆರೋಗ್ಯ ಸರಿ ಇರ್ಬೇಕು. ಇವು ಮೂರನ್ನು ನಾವು ಇವತ್ತು ಕಳ್ಕೊತಾ ಇದ್ದೇವೆ. ನಮಗೆ ಯೋಗ್ಯ ಶಿಕ್ಷಣ ಸಿಗ್ತಾ ಇಲ್ಲ, ನೌಕರಿ ಸಿಗ್ತಾ ಇಲ್ಲ, ಆರೋಗ್ಯ ಹಾಳಾಗಿ ಹೋಗ್ಬಿಟ್ಟಿದೆ ಇವತ್ತು ಎಲ್ಲವೂ. ಯಾಕಂದ್ರೆ ಇವು ಮೂರು ಇವತ್ತು ಖಾಸಗೀಕರಣಕ್ಕೆ ಒಳಗಾಗಿದ್ದಾವೆ. ಇವತ್ತು ನಮ್ಮ ಮಕ್ಕಳು ನೋಡಿದ್ರೆ ಬಹಳ ದುಃಖ ಆಗ್ತದೆ ನನ್ಗೆ. ಇವ್ರ ಫ್ಯೂಚರ್ ಬಗ್ಗೆ ಯೋಚನೆ ಮಾಡುವಾಗ ಬಹಳ ನೋವಾಗ್ತದೆ ನನ್ಗೆ. ಯಾಕಂದ್ರೆ ಈ ಮಕ್ಕಳು ಯಾವ ರೀತಿ ಈ ಅಂತ ಸಮಾಜವನ್ನು ಬಿಟ್ಟು ಹೋಗ್ತಾ ಇದ್ದೇವೆ ಹಿರಿಯರು. ಒಂದು ಅತ್ಯಂತ ಹೀನ ಸಮಾಜವನ್ನು ನಾವು ಇವತ್ತು ಬಿಟ್ಟು ಹೋಗ್ತಾ ಇದ್ದೇವೆ. ಕೋಮುವಾದಿ ಸಮಾಜವನ್ನು ಬಿಟ್ಟು ಹೋಗ್ತಾ ಇದ್ದೇವೆ. ಒಣ ಸಂಘರ್ಷದ ಸಮಾಜವನ್ನ, ಜಾತಿವಾದಿ ಸಮಾಜವನ್ನ, ಅಸ್ಪೃಶ್ಯತೆಯನ್ನ ಆಚರಣೆ ಮಾಡುವ ಸಮಾಜವನ್ನ, ಹಿಂಸೆಯನ್ನ ಪ್ರಚೋದನೆ ಮಾಡುವ ಸಮಾಜವನ್ನು ಇವತ್ತು ನಾವು ಬಿಟ್ಟು ಹೋಗ್ತಾ ಇದ್ದೇವೆ. ಇವತ್ತು ನಮ್ಮ ಮಕ್ಕಳು ಬೀದಿ ಮೇಲೆ, ಅವು ಒಬ್ಬ ಬಡ ಮಗ ಇನ್ನೊಬ್ಬ ಬಡ ಮಗನಿಂದ ಅವನು ಕೊಲೆಗೊಳಗಾಗುವಂತ ಸಮಾಜವನ್ನು ನಾವು ಬಿಟ್ಟು ಹೋಗ್ತಾ ಇದ್ದೇವೆ. ಇವತ್ತು ಆ ಮಕ್ಕಳನ್ನ ಬೀದಿಗೆ ತರ್ತಾ ಇದ್ದಾರೆ, ಓದುವ ಮಕ್ಕಳನ್ನ ಬೀದಿಗೆ ತರ್ತಾ ಇದ್ದಾರೆ, ಓದುವ ಮಕ್ಕಳನ್ನ ಕೋಮುವಾದಿಗಳನ್ನಾಗಿ ಮಾಡ್ತಾ ಇದ್ದಾರೆ, ಅವತರ ಕೈನಲ್ಲಿ ಆಯುಧಗಳನ್ನ ಕೊಡ್ತಾ ಇದ್ದಾರೆ. ಇಂಥ ಸಮಾಜ ನಾವು ನೋಡ್ಬೇಕಾಗಿಲ್ಲ ಮತ್ತು ಇಂಥ ಸಮಾಜದ ಬೆಳವಣಿಗೆಯನ್ನು ತಡಿಬೇಕಾಗಿದೆ. ಇಂಥ ಒಂದು ಹೋರಾಟದಲ್ಲಿ SFI ಅಂತ ಸಂಘಟನೆಗಳು, ಸಮಾಜವಾದಿ ಸಂಘಟನೆಗಳು, ಎಡಪಂಥೀಯ ಸಂಘಟನೆಗಳು ಮತ್ತು ಪ್ರಜಾಪ್ರಭುತ್ವವಾದಿ ಸಂಘಟನೆಗಳು ಇನ್ನೂ ಬಹಳ ಬೆಳಿಬೇಕು ಮತ್ತು ಇಂಥ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ನಾವೆಲ್ಲ ಬೆಂಬಲಿಸಬೇಕು ಅಂತ ನಾನು ಆಶಿಸ್ತೇನೆ.
ಈಗ ಇದ್ದ ವಿಚಾರ ಹೇಳ್ಬೇಕಂದ್ರೆ UGC ಇಂದ ಏನು ವಿಶ್ವವಿದ್ಯಾಲಯಗಳಿಗೆ ಗ್ರಾಂಟ್ಸ್ ಬರ್ಬೇಕಾಗತ್ತಲ್ಲ, ಕಂಪ್ಲೀಟ್ ಆಗಿ ಗ್ರಾಂಟ್ಸ್ ಸ್ಟಾಪ್ ಮಾಡ್ಬಿಟ್ಟ. UGC grants ಏನು ನಿಂತ್ಕೊಂಡು ಹೋಗ್ಬಿಟ್ಟದಿ. ಆಮೇಲೆ ಎಲ್ಲಾ ವಿಶ್ವವಿದ್ಯಾಲಯಗಳನ್ನ ಕಂಪ್ಲೀಟ್ ಆಗಿ ಯಾವುದೇ ರೀತಿ ಡೆವಲಪ್ಮೆಂಟ್ ಮಾಡೋಕೆ ಇದನ್ನೇ ಮಾಡ್ತಾ ಇಲ್ಲ, UGCನ ಕ್ಲೋಸ್ ಮಾಡ್ಬೇಕು ಅಂತೇಳಿ ಒಂದು ನಿರ್ಣಯಕ್ಕೆ ಬಂದಾರ. ಆಯ್ತು, ನೀವು ಮುಚ್ಚಿದ್ರೆ ವಿಶ್ವವಿದ್ಯಾಲಯಗಳನ್ನ ಯಾವಾಗ ನಡೆಸ್ಬೇಕು ಅಂದ್ರೆ ಎಲ್ಲಾ ಖಾಸಗೀಕರಣ ಮಾಡಿ ಎಲ್ಲ ನಮ್ಮ ಏನು ಹಿಂದೆ ಈ ವಿಶ್ವವಿದ್ಯಾಲಯಗಳನ್ನ ಬೆಳೆಸಿದ್ವಿ, ಇಲ್ಲಿವರೆಗೂ ಏನಾಗಿದೆಯಲ್ಲ ಅವನ್ನೆಲ್ಲ ನಶಿಸ್ಬೇಕಂತ ಪ್ಲಾನ್ ಆಯ್ತಾ? ಇದು ಮೋದಿ ಅವರು ಮಾಡುವಂತ ವಿಚಾರಗಳು. ಇವೆಲ್ಲ ಕೇಂದ್ರ ಸರ್ಕಾರ ಏನೈತಲ್ಲ ಇದನ್ನ ಕಂಪ್ಲೀಟ್ ಕೊಲ್ಯಾಪ್ಸ್ ಮಾಡಿ ಖಾಸಗೀಕರಣ ಮಾಡಿ ವಿದ್ಯಾರ್ಥಿಗಳನ್ನ ಅಂದ್ರೆ ಯಾವುದೇ ಉನ್ನತ ಶಿಕ್ಷಣ ಸಿಗ್ಲಾರ್ದೇ ರೀತಿ ಅಂತ ಮಾಡುವಂತ ಒಂದು ವ್ಯವಸ್ಥೆ ನಡೆದೈತಿ. ಬಡ ಜನರಿಗೆ ಸಿಗ್ಲಾರ್ದಂತ ವ್ಯವಸ್ಥೆ ಆಗ್ತದೆ. ಅದಕ್ಕೆ ಇದನ್ನ ನಾವು ವಿರೋಧಿಸ್ತೇವೆ. ಎರಡನೇದಾಗಿ ನಮ್ಮ ಟೋಟಲ್ ಬಜೆಟ್ GDPದು ನಮ್ 4.6% ಅಷ್ಟೇ ನಾವು ಶಿಕ್ಷಣಕ್ಕೆ ಹಾಕ್ತೇವೆ. ಇವರೇ NEP ಅಲ್ಲಿ ಹೇಳ್ತಾರ ಇದನ್ನ 6% ಮಿನಿಮಮ್ ನಾವು ಕೊಡ್ಲೇಬೇಕು ಅಂತೇಳಿ ಶಿಕ್ಷಣಕ್ಕೆ. ನೀವು ಡೆವಲಪ್ಡ್ ನೇಷನ್ ನೋಡಿದ್ರೆ ಮಿನಿಮಮ್ 7% ಅಮೆರಿಕ ಇದ್ರೆ 11% ಇದು ಇದೆ, ಯಾವುದು ಅಮೆರಿಕ ಇದೆ. ಸೊ ಅಷ್ಟು GDP ಅವ್ರದ್ದು ಹಾಕೋತಾರೆ. ರಿಸರ್ಚ್ ಅಲ್ಲಿ ನಾವು 0.6% ಕೊಡಕತ್ತೇವಿ, ಅಂದ್ರೆ not even 1% of our budget ಅದು ಎಲ್ಲಿಗೆ ರಿಸರ್ಚ್ ಅಲ್ಲಿ. ಅದೇ ನೀವು ಇಸ್ರೇಲ್ ಮತ್ತು ಜಪಾನ್ ನೋಡಿದ್ರೆ ಅವರು 6.5% ಇಸ್ರೇಲ್ ಅವ್ರು ಸ್ಪೆಂಡ್ ಮಾಡ್ತಾರ, 5% ಜಪಾನ್ ಅವ್ರು ಮಾಡ್ತಾರ. ಸೊ ಹೀಗಾಗಿ ಉನ್ನತ ಶಿಕ್ಷಣ ಎಲ್ಲ ಪೂರ್ತಿ ಹಾಳು ಮಾಡುವಂತ ವ್ಯವಸ್ಥೆ ನಮ್ಮ ಈಗಿನ ಒಂದು ಸರ್ಕಾರದಲ್ಲಿ ನಡೆದದ್ದು. ಅದೇ ರೀತಿ ನೀವು ಜಾಬ್ ಬಗ್ಗೆ ಹೇಳಿದ್ರಿ. ಈಗ ಉನ್ನತ ಶಿಕ್ಷಣ ತಗೊಂಡ್ಮೇಲೆ ಜಾಬ್ ಏನ್ ಸಿಗ್ಬೇಕು? ಮೋದಿ ಅವರು ಹೇಳಿದ್ರು ವರ್ಷಕ್ಕೆ 2 ಕೋಟಿ ಜಾಬ್ಗಳನ್ನ ನಾವು ಹುಟ್ಟಿಸ್ಕೊಡ್ತೀವಿ ಅಂತ. ಎಲ್ಲಿದೆ ಇವತ್ತು ಜಾಬ್ಗಳು? ವಿದ್ಯಾರ್ಥಿಗಳೆಲ್ಲ ರಸ್ತೆಗೆ ಬಂದು ನಿಲ್ಲುವಂತ ವ್ಯವಸ್ಥೆಗೆ ಬಂದು ನಿಂತ್ಕೊಂಡಾರ. ಎಲ್ಲ ಗ್ರಾಜುಯೇಷನ್ ತಗೊಳ್ಳೋದು, ಏನ್ ಕೆಲಸ ಮಾಡ್ಬೇಕು? ಏನ್ರ ಕೆಲಸ ಮಾಡಿದ್ರೆ ಪಕೋಡ ಮಾರಿ ಅಂತ ಮಾತಾಡ್ತಾರೆ. ಇದ ನಮ್ಮ ಮಾಡ್ತುವಂತ ವ್ಯವಸ್ಥೆ. ಏನಾದ್ರು ಹೇಳಿದ್ರೆ ಧರ್ಮದ ಮೇಲೆ ಇವ್ರದೆಲ್ಲ ನಮ್ಮ ಇವತ್ತು ರಾಜಕೀಯ ನಿಂತ್ಕೊಂಡೈತಿ, ಸರ್ಕಾರ ನಿಂತ್ಕೊಂಡೈತಿ. ಅದಕ್ಕೆ ಇವನ್ನೆಲ್ಲಾ ಬಿಟ್ಟು ವಿದ್ಯಾರ್ಥಿಗಳು ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು, ಯಾವ ಡೈರೆಕ್ಷನ್ ಅಲ್ಲಿ ನಾವು ಹೋಗ್ತಾ ಇದೀವಿ ಅಂತ ಹೇಳಿ. ಅದಕ್ಕೆ ವಿದ್ಯಾರ್ಥಿಗಳು ಯಾವಾಗ ಕೂಡ್ಕೊಳ್ತಾರೋ ಅಲ್ಲಿವರೆಗೂ ಇದಾಗಂಗಿಲ್ಲ. ಅದೇ ರೀತಿ ಹಾಸ್ಟೆಲ್ ಫೆಸಿಲಿಟಿಗಳು ಇಷ್ಟು ಕೆಟ್ಟ ಹೋಗ್ಬಿಟ್ಟಿವಲ್ಲ, ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸಿಗಂಗಿಲ್ಲ. ಅದಕ್ಕೆ ಇವನ್ನೆಲ್ಲ ಒಂದು ಸಮಗ್ರವಾಗಿ ಸರ್ಕಾರಗಳು ವಿಚಾರ ಮಾಡ್ಬೇಕು. ಈಗ ನಮ್ಮ ಸ್ಟೇಟ್ ಗೌರ್ಮೆಂಟ್ಗೂ ನಾನು ಅದೇ ಹೇಳ್ತೀನಿ. ಈಗ ನಾನು ಅಗ್ರಿ ಯೂನಿವರ್ಸಿಟಿ ಬೋರ್ಡ್ ಮೆಂಬರ್ ಇದೀನಲ್ಲ, ಇವಾಗ ಈ ಶಿಕ್ಷಣಕ್ಕೆ ನಾವು ಎಷ್ಟು ಒತ್ತು ಕೊಟ್ಟು ನಾವು ಮುಂದೆ ತಗೊಂಡು ಹೋಗ್ತೇವೋ, ಎಷ್ಟು ಯೂನಿವರ್ಸಿಟಿ ನಾವು ಉಳಿಸ್ಕೊಳ್ತೇವೋ ಅಷ್ಟು ಒಂದು ಉತ್ತಮವಾದ ವಿದ್ಯಾರ್ಥಿಗಳು, ಉತ್ತಮವಾದ ಯುವಕರು ನಿರ್ಮಾಣ ಆಗ್ತಾರ. ಅದಕ್ಕೆ ಈ ನಿಟ್ಟಿನಲ್ಲಿ ಎಲ್ಲಾ ಕಾರ್ಯಗಳು ಆಗ್ಬೇಕಂತ ಹೇಳಿ ನನ್ನೊಂದು ವಿಚಾರ. ರವಿ ಮಾಳಿಗರ್.
PI Iligere ಸಮುದಾಯ ಅನ್ನುವಂಥ ಸಂಸ್ಕೃತ ಸಂಘಟನೆಯ ಪದಾಧಿಕಾರಿ. ಇವತ್ತ ರಾಜ್ಯಾದ್ಯಂತ SFIನ ಮೂಲ ಸೌಕರ್ಯಗಳು ಸಿಕ್ಕಿಲ್ಲ ಅಂತೇಳಿ ಜಾಥಾ ಮಾಡ್ತಾ ಇವೆ. ಒಂದು ಜಾಥಾ ಇಲ್ಲಿ ಧಾರವಾಡಕ್ಕೆ ಬಂದಿದೆ. ಆ ಕಾರಣ ಅವರ ನ್ಯಾಯವಾದ ಬೇಡಿಕೆಗಳು ಈಡೇರಲೇಬೇಕು. ಬಹಳ ಪ್ರಮುಖವಾದಂಥ ನಮ್ಮ SFI slogan ಇದೆ, ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ ಮತ್ತು ಸಮಾಜವಾದ. ಇವತ್ತು ಮೂರು ಕೂಡ ಸ್ವಾತಂತ್ರ್ಯ ಸಿಕ್ಕ ನಂತರ ಕಳ್ಕೊಂಡಿದ್ದೇವೆ. ಇವತ್ತು ಯಾವ ಸ್ವಾತಂತ್ರ್ಯವೂ ವಿದ್ಯಾರ್ಥಿಗಳ ಜನಪರ ಇಲ್ಲ, ಯಾರಿಗೂ ಇಲ್ಲ. ಅದರಂತೆ ಪ್ರಜಾಪ್ರಭುತ್ವ ಅಂತೂ ಸತ್ಯಾನಾಶ ಆಗಿದೆ. ಇನ್ನು ಎಲ್ಲರೂ ಕೂಡಿ ಬಾಳ ಸಂಪತ್ತು ಹರಿದು ಹಂಚ್ಕೊಳ್ಳುವಂಥ ಕೋಮು ಇದು ಅದು ಒಂದು ಸಮಾಜವಾದಂತೂ ಇಲ್ವೇ ಇಲ್ಲ. ಅವೆಲ್ಲವೂ ಕೂಡ ಉಳ್ಳವರಿಗಿದೆ, ದುಡ್ಡಿದ್ದವರಿಗಿದೆ, ಶ್ರೀಮಂತರಿಗಿದೆ. ಆ ಕಾರಣ ಇವತ್ತು ವಿದ್ಯಾರ್ಥಿಗಳು ದೊಡ್ಡ ಪ್ರಮಾಣದ ಹೊಡೆತ ತಿಂತಾ ಇದ್ದೇವೆ. ಮತ್ತು ಅದರಲ್ಲಿ ಒಂದು ಸ್ವಾರ್ಥ ಕೆಲವೊಂದು ಸಂಘಟನೆಗಳು ಬೆಳೆದಿವೆ. ಕೋಮುವಾದ ಹೆಚ್ಚು ಮಾಡುವಂಥದ್ದು, RSS ಬೇಸಿದ್ದಂಥ ಸಂಘಟನೆಗಳು, ಇವು ಯಾವುವು ರಾಷ್ಟ್ರದ ಒಂದು ಸ್ವಾಭಿಮಾನ ಆಗಲಿ ಅಥವಾ ಸ್ವಾತಂತ್ರ್ಯ ಮತ್ತು ಅದರ ಜೆಂಡಾ ಆಗಲಿ ಅಥವಾ ಇನ್ನೊಂದು ಸ್ವಾಮಿ ಇಡೀ ಸ್ವಾತಂತ್ರ್ಯದ ಕಲ್ಪನೆ ಕಂಡು ಯಾವುದೂ ಕಂಡಿಲ್ಲ. ಕೇವಲ ತಮ್ಮ ಒಂದು ಶಿಸ್ತು ಗಿಸ್ತುವಾಗಿ ಹೋರಾಡ್ತಕ್ಕಂಥ ಆ ಸಂಘಟನೆ ಇವತ್ತು ವಿದ್ಯಾರ್ಥಿಗಳಲ್ಲಿ ಬಂದಿದೆ, ಇದರಲ್ಲಿ ಬಂದಿದೆ ಮತ್ತು ಬೇರೆ ದ್ವೇಷಮಯ ರಾಜಕೀಯವನ್ನು ಅಲ್ಲಿ ಹುಟ್ಟಿಸ್ತಾ ಇದೆ. ಹೀಗಾಗಿ ಅವರೆಲ್ಲವೂ ಇವತ್ತು ಕೇಂದ್ರ ಆಗಲಿ ರಾಜ್ಯ ಸರ್ಕಾರಗಳಾಗಲಿ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಏನು ಸಿಗಬೇಕು, ಹಾಸ್ಟೆಲ್ ಫೆಸಿಲಿಟಿ ಇರಲಿ ಅಥವಾ ಉತ್ತಮವಾದ ಶಿಕ್ಷಣ ಮತ್ತು ಅವರಿಗೆ ನೆಮ್ಮದಿ ಬಾಳು, ಇವು ಯಾವೂ ಸಿಕ್ಕಿಲ್ಲ. ಆ ಕಾರಣ ಆ ದಿಶೆಯಲ್ಲಿ ಇವರ ಹೋರಾಟ ಅರ್ಥಪೂರ್ಣವಾಗಿದೆ. ಆ ದಿಶೆಯಲ್ಲಿ ದೃಢ ನಿರ್ಧಾರ ಮಾಡಿದ್ದಾರೆ ವಿದ್ಯಾರ್ಥಿಗಳು. ಮುಂಬರುವ ದಿನಗಳಲ್ಲಿ ದೊಡ್ಡದಾಗಿ ಈ ಸಂಖ್ಯೆ ಬೆಳೆದು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲು ಸಿದ್ಧರಾಗಿದ್ದಾರಂತೆ ಹೇಳ್ತಾ ಇದ್ದೇವೆ. ಆ ದಿಶೆಯಲ್ಲಿ ನಾವು ಇವರಿಗೆ ಬೆಂಬಲ ಕೊಡ್ತಾ ಇದ್ದೇವೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು.
ಸಾರ್ವಜನಿಕ ಶಿಕ್ಷಣ ಉಳಿವಿಗಾಗಿ ಮತ್ತು ಹಾಸ್ಟೆಲ್ನ ಬಲವರ್ಧನೆಗಾಗಿ ಒತ್ತಾಯಿಸಿ ಏನು ಇವತ್ತು ಹಾಸ್ಟೆಲ್ನ ಪರಿಸ್ಥಿತಿ ಮತ್ತು ಉದ್ಯೋಗದ ಪರಿಸ್ಥಿತಿ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಏನೋ ಅಕ್ಟೋಬರ್ 13ನೇ ತಾರೀಕಿಗೆ ನಾವು ಶೈಕ್ಷಣಿಕ ಜಾಥಾನ ಇಡೀ ರಾಜ್ಯವ್ಯಾಪ್ತಿ ಮಾಡ್ತೀವಿ. ಆ ಶೈಕ್ಷಣಿಕ ಜಾಥಾ ಇವತ್ತು ವಿದ್ಯಾಕಾಶಿ ಧಾರವಾಡ ನಗರಕ್ಕೆ ಬಂದಿದೆ. ಇವತ್ತು ವಿದ್ಯಾರ್ಥಿಗಳ ಹಾಸ್ಟೆಲ್ನ ದುಸ್ಥಿತಿ ಬಗ್ಗೆ ಅಧ್ಯಯನ ಮಾಡಿ ಸಮೀಕ್ಷೆ ಮಾಡಿ ಆ ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳ ಪರಿಸ್ಥಿತಿ ಏನಂತಕ್ಕಂಥದ್ದೇಳಿ ನಾವು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಕಣ್ಣು ತೆರೆಸ್ಕೊಂತ ಕೆಲಸ ಈ ಜಾಥಾ ಮಾಡ್ತಿದೆ. ಈ ಜಾಥಾ ದೇಶ ಪ್ರೇಮಿ ವಿದ್ಯಾರ್ಥಿಗಳ ಸಂಘಟನೆ ಇದು SFI ವಿದ್ಯಾರ್ಥಿ ಸಂಘಟನೆ ಇಡೀ ದೇಶಾದ್ಯಂತ ಇದು ಹಬ್ತಾ ಇದೆ. ಇವತ್ತು ನೋಡ್ತಾ ಇರ್ಬೋದು, ಇವತ್ತು ವಿಶ್ವವಿದ್ಯಾಲಯಗಳ ಪರಿಸ್ಥಿತಿ ಹೆಂಗೆ ಇದೆ ಅಂತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಗೆಸ್ಟ್ ಫ್ಯಾಕಲ್ಟಿ ಕೂಡ ಇವತ್ತು ಭರ್ತಿ ಮಾಡಲ್ಲ ಇವತ್ತು ತಿಂಗಳಗಂಟ್ಲೆ ಇವತ್ತು ಶಿಕ್ಷಕರು ವಿದ್ಯಾರ್ಥಿಗಳು ಪಾಠ ಮಾಡತಕ್ಕಂಥ ಪರಿಸ್ಥಿತಿ. ಇವತ್ತು ಕಾರಣ ಇದರ ಏನೋ ನೆಗೆತವನ್ನ ಇವತ್ತು ವಿದ್ಯಾರ್ಥಿಗಳು ವಿದ್ಯಾರ್ಥಿ ಸಂಘಟನೆಗಳು ಸಾಧಿಸ್ತದೆ. ಯಾಕಂತಂದ್ರೆ ಹಾಸ್ಟೆಲ್ನಲ್ಲಿ ಇವತ್ತು ಆಹಾರ ಭತ್ಯೆ ನಾವು ಕೇಳ್ತಿರ್ತಕ್ಕಂಥದ್ದು 4,500 ಹೆಚ್ಚು ಮಾಡಿ ಅಂತ ಹೇಳಿದ್ವಿ. ಆದ್ರೆ ರಾಜ್ಯ ಸರ್ಕಾರ ಇವತ್ತು ಕೇವಲ 1750 ರೂಪಾಯಿ 1850 ರೂಪಾಯಿ ಕೊಡುವ ಮೂಲಕ ಇವತ್ತು ವಿದ್ಯಾರ್ಥಿಗಳನ್ನ ಜೈಲಿಗಿಂತ ಕಡಿಯಾಗಿ ನೋಡ್ತಾ ಇದೆ. ಇಂತಹ ಅನ್ಯಾಯವನ್ನ ಇವತ್ತು ವಿದ್ಯಾರ್ಥಿಗಳು ಶೈಕ್ಷಣಿಕ ಜಾಥಾದಲ್ಲಿ ಅವತ್ತು ಹೋರಾಟ ಮಾಡಿ ಈ ಅನ್ಯಾಯದ ವಿರುದ್ಧ ಸಿಡಿದೇಳ್ತಕ್ಕಂಥ ಕೆಲಸ ಇವತ್ತು SFI ವಿದ್ಯಾರ್ಥಿ ಸಂಘಟನೆ ಮಾಡ್ತಿದೆ. ಹಾಗಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ವಿದ್ಯಾರ್ಥಿಗಳ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಮುಂದಾಗಬೇಕು. ಈ ಜಾಥಾ ಧಾರವಾಡ ನಗರದಿಂದ ಸೇರಿ ಇಡೀ ರಾಜ್ಯಾಂತ ವಿಸ್ತರಣೆಗೊಂಡು 29, 30ನೇ ತಾರೀಕಿಗೆ ಹಾವೇರಿ ನಗರತಕ್ಕಂಥ ಹಾಸ್ಟೆಲ್ ವಿದ್ಯಾರ್ಥಿಗಳ ರಾಜ್ಯ ಮಟ್ಟದ ಸಮಾವೇಶದಲ್ಲಿ ಇದೊಂದು ಸುದೀರ್ಘ ಚರ್ಚೆ ನಡೀತದ. ಈ ಚರ್ಚೆಯಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಭಾಗವಹಿಸ್ತಕ್ಕಂಥದ್ದು ಮತ್ತೆ ಚರ್ಚೆ ಈ ಒಂದು SFI ಶೈಕ್ಷಣಿಕ ಜಾಥಾವನ್ನ ಸಾಹಿತಿಗಳು, ಪ್ರಗತಿಪರ ಸಂಘಟನೆಗಳು ಮತ್ತು ಹಲವಾರು ಕೂಡ ಇವತ್ತು ಬೆಂಬಲಿಸ್ತಾ ಇದ್ದಾರೆ. ಇದು ಒಂದು ದೊಡ್ಡ ಮಟ್ಟದಲ್ಲಿ ವಿದ್ಯಾರ್ಥಿ ಚಳವಳಿಯನ್ನ ಕಟ್ಟಲಿಕ್ಕೆ ಮುಂದಾಗ್ತಿದೆ ಅಂತೇಳಿ ಈ ಮೂಲಕ ಹೇಳ್ತೇನೆ. ಬಸವರಾಜ್ SFI ರಾಜ್ಯ ಉಪಾಧ್ಯಕ್ಷರು, karnataka.
SFI ರಾಜ್ಯ ಮಟ್ಟದ ಶೈಕ್ಷಣಿಕ ಜಾಥಾ ಸಾರ್ವಜನಿಕ ಶಿಕ್ಷಣ ಉಳಿವಿಗಾಗಿ ಹಾಗೂ ಹಾಸ್ಟೆಲ್ ಬಲವರ್ಧನೆಗಾಗಿ ಮಾಡ್ತಕ್ಕಂಥ ಜಾಥಾ. ಇದು ಜಸ್ಟ್ ಧಾರವಾಡದಾಗ ಅಷ್ಟೇ ಅಲ್ಲ, karnataka ದ ವಿವಿಧ ಭಾಗಗಳಿಂದ ಈ ಜಾಥಾವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಜಾಥಾದಿಂದ ಏನ ತಿಳ್ಕೊಂಡ್ವಿ ಅಂತ ಅಂದ್ರೆ, ನಮ್ದು ಈಗ ನಾನು ಹಾಸ್ಟೆಲರ್, ನನ್ಗ ಹಾಸ್ಟೆಲ್ನಾಗ ಎಷ್ಟೋ ಪ್ರಾಬ್ಲಮ್ಸ್ ಇವ. ಆಮೇಲೆ ಕಿಟ್ ಪ್ರಾಬ್ಲಮ್ಸ್ ಇದೆ, ಶುಚಿ ಪ್ರಾಬ್ಲಮ್ ಇದೆ, ಯಾವುದು ಇಲ್ಲ. ಗೌರ್ಮೆಂಟ್ನವ್ರು ಬರೀ ಜಸ್ಟ್ ಈ ಫ್ರೀ ಅನ್ನೋದನ್ನ ಬಿಟ್ಟು, ಗ್ಯಾರಂಟಿಯನ್ನ ಬಿಟ್ಟು ವಿದ್ಯಾರ್ಥಿಗಳ ಬಲವರ್ಧನೆಯನ್ನ ಮಾಡ್ಬೇಕಂತ ನಾನ್ ಕೇಳ್ಕೊಂತೀನಿ. ವಿದ್ಯಾರ್ಥಿಗಳಿಗೆ ಕರೆಕ್ಟ್ ಆಗಿ ಟೈಮ್ ಟು ಟೈಮ್ ಊಟ ಕೊಡ್ಬೇಕು. ಆಮೇಲೆ ಹಾಸ್ಟೆಲ್ನಾಗ ಸ್ವಚ್ಛತೆಯನ್ನ ಮೇಂಟೈನ್ಸ್ ಮಾಡ್ಬೇಕು. ವಾರ್ಡನ್ಸ್ ಕೇವಲ ಒಂದೇ ಹಾಸ್ಟೆಲ್ನ ಕೇರ್ ಟೇಕ್ ಮಾಡ್ಬೇಕು. ನಾಲ್ಕು ಐದು ಹಾಸ್ಟೆಲ್ನ ಕೇರ್ ಟೇಕ್ ಮಾಡಿದ್ರ ವಾರ್ಡನ್ಸಿಗೆ ಕರೆಕ್ಟ್ ಆಗಿ ಒಂದ್ ಹಾಸ್ಟೆಲ್ನಾಗ ಕೊಡಕ್ ಆಗಂಗಿಲ್ಲ ಗಮನನ. ಹಂಗಾಗಿ ಒಂದ ಹಾಸ್ಟೆಲ್ನ ಕೇರ್ ಟೇಕ್ ಮಾಡ್ಲಿ ವಾರ್ಡನ್ ಅಂತ ಹೇಳ್ತೇನೆ. ಆಮೇಲೆ ವಿವಿಧ ರೀತಿಯ ಉದ್ಯೋಗಗಳನ್ನ ನಮಗ್ ವಿದ್ಯಾರ್ಥಿಗಳು ಕೊಡ್ಬೇಕು. ಮೊನ್ನೆ ತಾನೇ ನಾವು ಧಾರವಾಡದಾಗ ಕಾಲ್ ಫಾರ್ಮ್ಗೋಸ್ಕರ ಎಷ್ಟೋ ಹೋರಾಟ ಮಾಡಿದ್ದೇವೆ. ಇದರಿಂದ ಅದು ಎಚ್ಚೆತ್ಕೊಳ್ಬೇಕು ಗೌರ್ಮೆಂಟ್ ಅಂತ ನಾನ್ ಕೇಳ್ಕೊಂತೀನಿ. Ashwini LK, Dharwad SFI ಮುಖಂಡ.